ಪೂರ್ವದೀಪದ ಪ್ರೇಮಗಾಥೆ. ಅತಿ ಹಿಂದಿನ ಕಾಲದಲ್ಲಿ ಪೂರ್ವದೀಪ ಎಂಬ ಮಾರುಕಟ್ಟೆಯಂಥ ಸುಂದರ ರಾಜ್ಯವಿತ್ತು. ಸಮುದ್ರದ ಅಂಚಿನಲ್ಲಿ ಅರಳಿದ್ದ ಆ ನಾಡಿನ ರಾಜನು ಅಧಿರಾಜ ಇಂದ್ರವರ್ಮ ಮತ್ತು ರಾಣಿಯು ಸುಂದರಿಕಾದೇವಿ. ಇಂದ್ರವರ್ಮನು ಬಲಶಾಲಿ, ಧೈರ್ಯವಂತ ಮತ್ತು ನ್ಯಾಯದ ಶ್ರೇಷ್ಠ ಪ್ರತಿಬಿಂಬವಿದ್ದ. ಸುಂದರಿಕಾ ಮಾತ್ರ ನಗುವಿನ ಸ್ಪರ್ಶದಿಂದಲೂ ನೋವನ್ನು ಪರಿಹರಿಸಬಲ್ಲ ಸುಂದರ ಸೌಮ್ಯತೆ ಮತ್ತು ಬುದ್ಧಿಯ ಮಾದರಿ. ಒಂದು ಬಾರಿ ರಾಜ್ಯದ ಪ್ರತಿಷ್ಠಿತ ಹಬ್ಬದಲ್ಲಿ ಇಂದ್ರವರ್ಮನು ಕೋಟೆಯ ಮೇಲಿಂದ ಹಬ್ಬದ ಮೆರವಣಿಗೆಯನ್ನು ನೋಡುತ್ತಿದ್ದ. ಅಲ್ಲಿ ನೃತ್ಯಮಂದಿರದ ಮುಂದೆ ನೃತ್ಯಿಸುತ್ತಿದ್ದ ಸುಂದರಿಕೆಯನ್ನು ಮೊದಲ ಬಾರಿಗೆ ನೋಡಿದನು. ಅವರ ಕಣ್ಣುಗಳು ಕಣ್ಣೆದುರು ಬಿದ್ದವು. ಒಂದು ಕ್ಷಣದಲ್ಲಿ ವಿಶ್ವವು ನಿಂತಂತಾಯಿತು. ಅದೇ ಕ್ಷಣದಲ್ಲಿ ಎರಡೂ ಹೃದಯಗಳು ಪರಸ್ಪರದ ನೋಡಿಕೊಂಡವು, ಭವಿಷ್ಯದ ಬಾಂಧವ್ಯವನ್ನು ಭಾವಿಸಿದಂತಾಯಿತು. ಆರಂಭದಲ್ಲಿ ಪ್ರಜಾಪ್ರಿಯ ರಾಜಕುಮಾರಿಯ ಕೈಹಿಡಿಯಲು ಸಹಜ ಪ್ರೀತಿ ಸಾಕಾಗಲಿಲ್ಲ. ರಾಜನಿಗೆ ತನ್ನ ಪ್ರೀತಿ ಸಾಬೀತುಪಡಿಸಲು ಸಾಕಷ್ಟು ಬದ್ಧತೆಯ ಮಾರ್ಗ ದಾಟಬೇಕಾಯಿತು. ಸುಂದರಿಕಾ ದೇವಿ ಒಂದು ಪರೀಕ್ಷೆ ಹಾಕಿದಳು. ನಾನು ಒಬ್ಬ ಪತಿಯನ್ನೋ ಒಂದು ರಾಜ್ಯಪಾಲನನ್ನೋ ಹುಡುಕುತ್ತಿಲ್ಲ, ನಾನು ನನ್ನ ಕನಸುಗಳನ್ನು ಬೆಂಬಲಿಸುವ ಹೃದಯವಂತನನ್ನು ಹುಡುಕುತ್ತಿದ್ದೇನೆ. ಇಂದ್ರವರ್ಮನು ತನ್ನ ಅಧಿಕಾರದ ಹೆಮ್ಮೆ ಬದಿಗೆ ಇಟ್ಟು ದಿನವೂ ರಾತ್ರಿ ಅರಮನೆಯ ಪಾರಿಜಾತವನದಲ್ಲಿ ಸ್ವತಃ ಸುಂದರಿಕೆಗೆ ಪದ್ಯಗಳು, ಚಿತ್ರಕಲೆ, ಕಲೆಯನ್ನು ಸಮರ್ಪಿಸುತ್ತಿದ್ದ. ಅವರ ಪ್ರೀತಿ ಬೆಳೆಯಿತು, ಕೇವಲ ಶಬ್ದಗಳಲ್ಲಿ ಅಲ್ಲ, ಬೆಳಗಿರುವ ನೋಟಗಳಲ್ಲಿ, ಮೌನ ಮೂಡಿದ ಕ್ಷಣಗಳಲ್ಲಿ. ಅವರು ತಮ್ಮ ಪ್ರೀತಿಯನ್ನು ಘೋಷಿಸಲಿಲ್ಲ, ಆದರೆ ಅವರ ತವಕ, ನಗು, ಸಹಕಾರವೇ ಶಕ್ತಿಶಾಲಿ ಸಂಧಿ ಮಾಡಿತು. ಒಂದು ಸಂಜೆ ಚಂದ್ರೋದಯದ ತಳಹದಿಯಲ್ಲಿ ಅರಮನೆಯ ಜಲಪಥದ ಬಳಿ ಇಂದ್ರವರ್ಮನು ಸುಂದರಿಕೆಗೆ ಮುತ್ತಿನ ಹಾರದ ಜೊತೆಗೆ ಹೃದಯವನ್ನು ಅರ್ಪಿಸಿದನು. ಸುಂದರಿಕಾ ದೇವಿ ನಕಳು, ನೀನು ನನಗೆ ಕೊಡಬಲ್ಲ ದೊಡ್ಡ ಕೊಡುಗೆ ನಿನ್ನ ಪ್ರೀತಿ ಹಂಚಿಕೊಳ್ಳುವ ಧೈರ್ಯ. ಅಂದು ಪೂರ್ವದೀಪದ ಮಹಾಸಭಾಂಗಣದಲ್ಲಿ ಇಬ್ಬರೂ ತಮ್ಮ ಪ್ರೀತಿಯನ್ನು ರಾಜಕೀಯದ ಮೆರುಗು ಅಲ್ಲದೆ ಮಾನವೀಯ ಸಂಬಂಧದ ಚಿರಸ್ಥಾಯಿತ್ವವಾಗಿ ಘೋಷಿಸಿದರು. ವಿವಾಹದ ದಿನ ಸಮುದ್ರದ ಮೇಲೆ ಬೆಳಕಿನ ತೇರು ಹಬ್ಬಿಸಲಾಯಿತು. ಹಬ್ಬದ ನಡುವೆ ಹಾರುವ ಹಕ್ಕಿಗಳಂತೆ ಅವರು ಮುಂದಿನ ಜೀವನದ ಕನಸುಗಳನ್ನು ಹಾರಿಸಿದರು. ಇಂದು ಪೂರ್ವದೀಪದ ಜನತೆ ಪ್ರೀತಿ ಎಂದರೆ ಶಕ್ತಿಯ ಚಿಹ್ನೆಯೇ ತ್ಯಾಗದ ಸಂಕೇತವೆಂದು ಇಂದ್ರವರ್ಮ ಮತ್ತು ಸುಂದರಿಕಾರ ಜೋಡಿಯನ್ನು ಸ್ಮರಿಸುತ್ತಾರೆ.